ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಲಿತಾ ಮನೆಯವ್ರ ಹತ್ರ ಮಂಜುಳ ಇವತ್ತು ಮುಂದಾಳತ್ವ ವಹಿಸ್ಕೊತಾಳಲ್ವಾ, ಅವಳೇ ಓಡಿಸ್ತಾಳೆ, ನಾವೆಲ್ಲ ಅವಳ ಹಿಂದೆ ಇರ್ತೀವಿ ಅಂತಾರೆ. ನಾನಾ ಅಂತಾರೆ ಮಂಜುಳ. ಸಂಗೀತ ನಗ್ತಾಳೆ. ಹೌದಮ್ಮ, ಪಲ್ಲವಿ ಎಷ್ಟಾದರೂ ನೀನು ಹೆತ್ತಿರೋ ಮಗಳು, ಎಲ್ಲಕ್ಕಿಂತ ಹೆಚ್ಚು ನಿನ್ನ ಕರಳು ಚುರುಕ್ ಚುರುಕ್ ಅಂತಿರುತ್ತೆ. ಆ ನೋವು ಸಂಕಟ ಕಡಿಮೆ ಆಗಬೇಕು ಅಂದರೆ ಇವತ್ತು ನೀನೊಂದು ತೀರ್ಮಾನ ತಗೊಳ್ಳೇಬೇಕು ಅಂತಾರೆ ಗಣಪ. ಹಿರಿಯವರಾಗಿ ಅತ್ತೆ ಮನೇಲಿ ಇರಬೇಕಾದ್ರೆ ಅವ್ರ ಮುಂದೆ ನಾನು ಮಾತಾಡಿ ಬೈಯೋದು ಎಷ್ಟು ಸರಿ ನೀವೇ ಹೇಳಿ ಬಾವ. ಅವತ್ತಿನಿಂದ ಅತ್ತೆ ತೋರಿಸಿದ ದಾರಿನಲ್ಲೇ ನಡೆದಿದ್ದೀವಿ, ಇವತ್ತು ಇವ್ರ ಮಾತು ಮೀರೋಕ್ಕಾಗತ್ತಾ? ಅತ್ತೆ ನೀವೇ ಅವಳನ್ನು ಮನೆ ಬಿಟ್ಟು ಕಳಿಸ್ತೀರಲ್ವಾ ಅಂತಾಳೆ ಮಂಜುಳಾ. ನಾನೇ ಕಳಿಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಸುಮ್ಮನೆ ಮನೇಲಿ ಜಗಳ ಯಾಕೆ ಅಂತ ಕಾನೂನು ಪ್ರಕಾರವಾಗಿ ಹೋದರೆ ನಮ್ಮೆಲ್ರಿಗೂ ಒಳ್ಳೇದಲ್ವಾ, ಹೇಗಿದ್ರೂ ಪಲ್ಲವಿ ಲಾಯರ್ನ ಬರೋಕ್ಕೆ ಹೇಳಿದಾಳಲ್ವಾ ಅಂತಾರೆ ಅಜ್ಜಿ. ಕರೆಕ್ಟ್, ಕಾನೂನಿನ ಪ್ರಕಾರ ನಾವೇನು ಮಾಡಬೇಕು ಅದನ್ನೇ ಮಾಡೋಣ ಅಲ್ವಾ ಅಂತಾರೆ ಗಣಪ. ರೀ, ನಾವೇನಾದರೂ ಅವಳನ್ನು ಈ ರೀತಿ ಕಳಿಸಿದರೆ ನಮಗೂ ಇದೇ ಗತಿ ಅಲ್ವಾ ಅಂತಾರೆ ಲಲಿತಾ. ಡೌಟ್ ಬೇಡ, ಅಮಾಲಿ ಬೇಬಿ ತರಹ ಇದ್ದವಳು ಇದ್ದಕ್ಕಿದ್ದ ಹಾಗೆ ಉಗ್ರ ರೂಪ ತಾಳಿದ್ಲು ಅಂತಾರೆ ಗಣಪ. ಅವ್ರ ಹೆಸರು ಏನು ಅಂತ ಗೊತ್ತಲ್ವ ಚಿಕ್ಕಪ್ಪ ಅಂತಾಳೆ ಸಂಗೀತ. ಅವಳು ಝಾನ್ಸಿ ಅಲ್ಲಲ್ಲ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಪ್ರೂವ್ ಮಾಡಿಬಿಟ್ಲು ಅಂತಾರೆ ಗಣಪ. ಆಗ ಝಾನ್ಸಿ ಮಚ್ಚನ್ನು ತಗೊಂಡು ಬಂದು ಮಾವ ಕರೆದ್ರಾ ಅಂತಾಳೆ. ಖಂಡಿತ ಇಲ್ಲ, ನಾನಷ್ಟು ಧೈರ್ಯ ಮಾಡಲ್ಲ ಅಂತಾರೆ ಗಣಪ. ನೀವು ಕರೆದ ಹಾಗಾಯಿತು ಅಂತಾಳೆ ಝಾನ್ಸಿ. ಇಲ್ಲ ಇಲ್ಲ, ಕೈಯಲ್ಲಿ ಮಾತ್ರ ಮಚ್ಚಿ ಯಾಕಮ್ಮ ಅಂತಾರೆ ಗಣಪ. ಯಾರೋ ಮಚ್ಚನ್ನು ಮರೆತು ಆಚೆ ಇಟ್ಟಿದ್ರು, ಒಳಗಿಡೋಣ ಅಂತ ಎತ್ಕೊಂಡು ಬಂದೆ ಅಂತಾಳೆ ಝಾನ್ಸಿ. ಹೌದಾ, ಈ ತರಹ ಆಯುಧನ ಹಿಡ್ಕೊಂಡು ಸಡನ್ನಾಗಿ ಒಳಗೆ ಬರಬೇಡ ಅಮ್ಮ ಅಂತಾರೆ ಗಣಪ. ಯಾಕೆ ಈ ತರಹ ಎಲ್ಲ ಮಾತಾಡ್ತಿದ್ದೀರಾ, ಏನಾಯಿತು ಅಂತಾಳೆ ಝಾನ್ಸಿ. ಹಾಗೇನೂ ಇಲ್ಲಮ್ಮ, ಮೊನ್ನೆ ಮಳೆ ನಿಂತರೂ ಮಳೆ ಹನಿ ನಿಲ್ಲಲ್ಲ ಅನ್ನೋ ಹಾಗೆ ಕೆಲವು ಭಯಾನಕ ದೃಶ್ಯ ನೋಡಿದರೆ ಅದರ ಪ್ರಭಾವ ಇರುತ್ತಂತೆ. ಮೊದಲು ನೀನು ಕೈನಲ್ಲಿ ಹಿಡ್ದಿರೋ ಮಚ್ಚನ್ನು ತಗೊಂಡೋಗಿ ಒಳಗಡೆ ಇಡಮ್ಮ ಅಂತಾರೆ ಗಣಪ. ಸರಿ ಮಾವ. ಸಂಗೀತ ನಿಮ್ಮ ಅಣ್ಣ ಎಲ್ಲಿ ಅಂತಾಳೆ ಝಾನ್ಸಿ. ಅಣ್ಣ ರೂಮಲ್ಲಿದ್ದಾಳೆ ಅಂತಾಳೆ ಸಂಗೀತ. ಸರಿ ಅಂತ ಝಾನ್ಸಿ ರೂಮಿಗೆ ಹೋಗ್ತಾಳೆ. ಈಚೆ ತರುಣ್ ರಾಘು ಹತ್ರ, ನಾನು ನಿನಗೆ ಹೇಳ್ದೆ ತಾನೆ, ನೀನೇನು ಮಾಡೋದು ಬೇಕಿಲ್ಲ, ಮೂಕ ಪ್ರೇಕ್ಷಕನಾಗಬೇಕು ಅಷ್ಟೇ ಅಂತ. ಹಾಗೇ ಆಗ್ತಿದೆ ನೋಡು, ನಿಮ್ಮ ಮನೆಯವರೆಲ್ಲ ಹತ್ತು ಹತ್ತಾಗಿ ಬಂದರೂ ಝಾನ್ಸಿ ಮುಂದೆ ನಿಲ್ಲೋಕ್ಕಾಗಲ್ಲ ಕಣೋ. ನಿನ್ನನ್ನೇನೋ ಎಮೋಷ್ನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡಿ ಡಿವೋರ್ಸ್ಗೆ ಸೈನ್ ಹಾಕೋಕ್ಕೆ ಒಪ್ಪಿಸ್ಬಿಟ್ರು. ಅದೇ ಝಾನ್ಸಿಗೆ ಒಪ್ಪಿಸ್ಲಿ ನೋಡೋಣ, ಆಗ ನಡೆದಿದ್ದು ಒಂದೇ ಒಂದು ಝಲಕ್ ಸಾಕು ಕಣೋ ನಿಮ್ಮನೆಯವರು ಸೈಲೆಂಟ್ ಆಗೋಕೆ ಅಂತೆಲ್ಲ ಹೇಳುವಾಗ ಝಾನ್ಸಿ ಬಂದು, ಯಜಮಾನ್ರೆ ನೀವು ಅಣ್ಣನ ಜೊತೆ ಇಲ್ಲಿದ್ದೀರಾ, ನಾನು ಮನೆಯೆಲ್ಲ ಹುಡುಕ್ತಿದ್ದೆ ಅಂತಾಳೆ ಝಾನ್ಸಿ. ಆಗ ಮಗ ನಾನು ಬರಲ್ಲ, ಬೆಳಿಗ್ಗೆ ಬರ್ತೀನಿ ಅಂತ ತರುಣ್ ಹೊರಟಾಗ ಅಣ್ಣ ಊಟ ಮಾಡ್ಕೊಂಡು ಹೋಗು ಅಂತಾಳೆ ಝಾನ್ಸಿ. ಬೇಡಮ್ಮ, ಆಲ್ರೆಡಿ ಹೊಟ್ಟೆ ತುಂಬಿದೆ ಅಂತಾನೆ ತರುಣ್. ನಾನು ಇವಾಗ ಸರಿಯಾಗಿದ್ದೀನಿ ಅಲ್ವಾ ಅಣ್ಣ ಅಂತಾಳೆ ಝಾನ್ಸಿ. ಪರ್ಫೆಕ್ಟ್ ಕಣಮ್ಮ, ಇವಾಗ ನೀನು ಹೇಗಿದೆಯೋ ಹಾಗೇ ಇರು, ಒಂದು ಸ್ವಲ್ಪ ಕೂಡ ಚೇಂಜ್ ಆಗಬೇಡ, ನಾವು ಹೆದರಿಸಿ ಗೆಲ್ಲೋದನ್ನು ರೂಢಿ ಮಾಡಿಸ್ಕೋಬೇಕು ಅಂತೆಲ್ಲ ತರುಣ್ ಹೇಳಿ ಹೋಗ್ತಾನೆ.
ಯಜಮಾನ್ರೇ, ನಾನು ನಿಮ್ಮ ಹತ್ರ ಏನೋ ಕೇಳೋಣ ಅಂತ ಬಂದೆ, ಆದರೆ ಮರ್ತೋಯ್ತು. ಅದು ಬಿಡಿ, ಮನೆಯವರೆಲ್ಲ ಯಾಕೆ ನನ್ನ ನೋಡಿ ಭಯಪಡ್ತಿದ್ದಾರೆ, ತುಂಬ ರೆಸ್ಪೆಕ್ಟ್ ಕೊಡ್ತಿದ್ದಾರೆ, ಸಡನ್ನಾಗಿ ಹೀಗೆಲ್ಲ ಯಾಕೆ ಚೇಂಜ್ ಆದರು ಅಂತಾಳೆ ಝಾನ್ಸಿ. ನನಗೇನು ಗೊತ್ತು ಅಂತಾನೆ ರಾಘು. ನೀನು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ, ಹೊಟ್ಟೆ ಹಸಿವಾಗ್ತಿದೆ, ಕಾಯ್ತಿರ್ತೀನಿ ಅಂತ ಝಾನ್ಸಿ ಮುಂದೆ ಹೋಗಿ ತಿರುಗಿ ನೋಡ್ತಾಳೆ. ಅವಳನ್ನು ನೋಡ್ತಿದ್ದ ರಾಘು ಈಚೆ ತಿರುಗಿ ಸ್ಮೈಲ್ ಮಾಡ್ತಾನೆ. ಈಚೆ ಗಣಪ ನಡುಗ್ತಾ ಕಣ್ಣು ಮುಚ್ಕೊಂಡು, ಕಣ್ಣು ಬಿಟ್ಟರೂ ಅದೇ ದೃಶ್ಯ, ಕಣ್ಣು ಮುಚ್ಚಿದ್ರೂ ಅದೇ ದೃಶ್ಯ ಕಣ್ಮುಂದೆ ಬರ್ತಿದೆ. ಏನು ಕೋಪ, ಅದೇನು ರೋಷ, ಅದೇನು ಏಟುಗಳು, ಅಯ್ಯಯ್ಯೋ, ಅದೆಲ್ಲ ಕಿವಿಯೊಳಗೆ ಸೌಂಡ್ ಮಾಡ್ತೀವಿ, ಆ ಭಯಕ್ಕೆ ಬಂದಿರೋ ಜ್ವರ ಮಾತ್ರೆ ತಗೊಂಡ್ರು ಹೋಗ್ತಿಲ್ವೇ ಅಂತಾರೆ ದೊಡ್ಡಪ್ಪ. ಇಷ್ಟಕ್ಕೆ ಹೀಗೆ ಹೆದರ್ಕೊಂಡ್ರೆ ಹೇಗೆ ಅಂತಾಳೆ ಪಲ್ಲವಿ. ಆ ಏಟೆಲ್ಲ ನಮಗೆ ಬಿದ್ದ ಮೇಲೆ ಎಚ್ಚೆತ್ಕೋಬೇಕು ಅಂತಿದ್ಯಾ ಅಂತಾರೆ ಗಣಪ. ಬರೀ ಮಾತಾಡಿದರೆ ಸಾಕಾಗಲ್ಲ, ಮಾಡೋ ಕಾರ್ಯಕ್ಕೂ ತಯಾರಿರಬೇಕು ಅಂತಾನೆ ಅಂತಾರೆ ಲಲಿತಾ. ಆಗೋದನ್ನು ಮಾತಾಡೆ, ನನ್ನನ್ನು ಉಬ್ಸಿ ಉಬ್ಸಿ ಅವಳ ಕೈಲಿ ರುಬ್ಸ್ಕೊಳ್ಳೋ ಥರ ಮಾಡಬೇಡ್ವೆ ಅಂತಾರೆ ಗಣಪ. ಹಾಗಾದರೆ ಅವಳ ವಿಚಾರಕ್ಕೆ ಹೋಗಲ್ಲ ಅಂತ ಹೇಳ್ತಿದ್ದೀರಾ ಅಂತಾರೆ ಲಲಿತಾ. ಹೋಗದೇ ಇರೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ, ಅದರಿಂದ ಇನ್ನೊಂದಿಷ್ಟು ದಿನ ಬದುಕ್ಬೋದು ಅನ್ನೋದು ನನ್ನ ಆಶಯ. ಅವಳನ್ನು ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂದ ತಕ್ಷಣ ಮಚ್ಚೆ ತಂದ್ಲು, ಆ ಭಯಕ್ಕೆ ನನಗೆ ಈ ಜ್ವರ ಬಂದಿರೋದು ಅಂತಾರೆ ಗಣಪ. ಏನು ದೊಡ್ಡಪ್ಪ ನೀವು ಮನೆ ಹಿರಿಯರಾಗಿ ಹೀಗೆ ಕೂತ್ರೆ ಹೇಗೆ ಅಂತಾಳೆ ಪಲ್ಲವಿ. ವಯಸ್ಸಾದ ಮೇಲೆ ಮೂಲೆ ಸೇರಬೇಕಲ್ವಾ, ಇಲ್ಲ ಅಂದರೆ ಅವಳೇ ಸೇರಿಸ್ತಾಳೆ ಅಂತಾರೆ ಗಣಪ. ಬೀದಿಲಿ ಸಿಕ್ಕ ಬಿಟ್ಟ ಅಂತ ಹೊಡೆದ್ರೆ ನಮ್ಗಳ ಹತ್ರ ಅವಳ ಆಟ ನಡೆಯಲ್ಲ, ನೀವು ಧೈರ್ಯವಾಗಿರಿ ಅಂತಾಳೆ ಪಲ್ಲವಿ. ನಾನು ಹಾಗೆ ಅನ್ಕೋತೀನಿ, ಬೇರೆ ಯಾರಾದರೂ ಸಂಸಾರ ವಿಷಯಕ್ಕೆ ರೌದ್ರಾವತಾರ ತಾಳ್ದವಳು ಅವಳು ಸಂಸಾರ ವಿಷಯಕ್ಕೆ ಕೈ ಹಾಕಿದರೆ ಬಿಡ್ತಾಳಾ? ಅವಳ ಹೆಸರು ಕರೆಯೋದಕ್ಕೂ ಭಯ ಆಗುತ್ತೆ. ಅಂಥದ್ರಲ್ಲಿ ಅವಳ ಮುಂದೆ ನಿಂತು ಡಿವೋರ್ಸ್ ವಿಷಯ ಮಾತಾಡಿದರೆ ನನ್ನ ಮೀಟರ್ ಆಫ್ ಮಾಡಿ ಫ್ಯೂಸ್ ಕಿತ್ತಾಕಲ್ವಾ ಅಂತಾರೆ ಗಣಪ. ದೊಡ್ಡಪ್ಪ ಕೇಳಿ ಕೇಳಿಯೇ ಕೋಳಿನ ಕೇಳಿ ಯಾರಾದರೂ ಮಸಾಲೆ ರುಬ್ತಾರಾ? ಡಿವೋರ್ಸ್ ವಿಷಯಕ್ಕೆ ನಾನ್ಯಾಕೆ ಅವಳ ಹತ್ರ ಕೇಳಬೇಕು? ಹೇಗಿದ್ರೂ ಅಣ್ಣ ನಮ್ಮ ಜೊತೆ ನಿಲ್ತಾನೆ ಅಂತ ಪ್ರಮಾಣ ಮಾಡಿದ್ದಾನೆ. ಹಾಗಿರಬೇಕಾದ್ರೆ ಅವಳ ವಿಷಯ ಕಟ್ಕೊಂಡು ನಮಗೇನಾಗಬೇಕು? ನೋಡಿ ದೊಡ್ಡಪ್ಪ, ಅವತ್ತು ಬಂದಿರೋ ಲಾಯರ್ಗಿಂತ ಸ್ಟ್ರಾಂಗ್ ಆಗಿರೋ ಲಾಯರ್ನ ಕರೆಸ್ತಾ ಇದ್ದೀನಿ ಅಂತಾಳೆ ಪಲ್ಲವಿ. ಅವಳು ಬಾಯಿ ಮುಚ್ಚೋಕೆ ಬೇರೆ ಲಾಯರ್ನ ಕರೆಸಿರೋದು. ಅವ್ರು ಹಾಕೋ ಲಾ ಪಾಯಿಂಟ್ಗೆ ಆ ಝಾನ್ಸಿ ನಡ್ಗೆ ಹೋಗ್ತಾಳೆ ದೊಡ್ಡಪ್ಪ, ನೀವು ನನ್ನ ಜೊತೆ ಇರಿ ಸಾಕು, ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ ಅಂತಾಳೆ ಪಲ್ಲವಿ. ಈಚೆ ಸಂಗೀತ ಝಾನ್ಸಿ ಹತ್ರ ಸೂಪರತ್ತಿಗೆ ನೀವು ಸರಿಯಾಗಿ ಯಾರಿಗೆ ಯಾವ ಮೆಸೇಜ್ ಕೊಡಬೇಕು ಅದನ್ನು ಕೊಟ್ಟಿದ್ರಿ ಅಂತಾಳೆ. ನಾನು ಏನು ಮೆಸೇಜ್ ಕೊಟ್ಟೆ ಸಂಗೀತ ಅಂತಾಳೆ ಝಾನ್ಸಿ. ಗೊತ್ತಿದ್ದು ಕೇಳ್ತಿದ್ದೀರಾ, ಗೊತ್ತಿಲ್ಲದೆ ಕೇಳ್ತಿದ್ದೀರಾ ಅಂತಾಳೆ ಸಂಗೀತ. ನಾನು ಯಾರಿಗೆ ಯಾವ ಮೆಸೇಜ್ ಕೊಟ್ಟೆ ಅಂತಾಳೆ ಝಾನ್ಸಿ. ನೀವು ನಿನ್ನೆ ನಮ್ಮ ಮನೆಯವರಿಗೆ ಪಕ್ಕದ ಮನೆಯವರಿಗೆ 4 ಬಾರಿಸಿ ಬುದ್ಧಿ ಹೇಳ್ದಂಗೆ ನಮ್ಮ ಮನೇಲಿ ಅರ್ಧ ಭಯ ಬಿದ್ದು ಹೋದರು. ಆಮೇಲೆ ನೀವು ಮಚ್ಚು ತಗೊಂಡು ಎಂಟ್ರಿ ಕೊಟ್ರಿ ನೋಡಿ, ಆ ಎಂಟ್ರಿಗೆ ಎಲ್ಲರೂ ಶಾಕ್. ಅದರಿಂದ ದೊಡ್ಡಪ್ಪಂಗೆ ಭಯ ಆಗಿ ಜ್ವರನೇ ಬಂದುಬಿಟ್ಟಿದೆ, ಅತ್ತಿಗೆ ನಡುಗ್ತಿದ್ದಾರೆ ಅಂತಾಳೆ ಸಂಗೀತ. ನಾನು ಮಾಡಿದ್ರಲ್ಲಿ ಭಯ ಪಡೋದೇನಿದೆ ಅಂತಾಳೆ ಝಾನ್ಸಿ. ನೀವು ಮಾಡಿರೋದೆಲ್ಲ ನಮ್ಮ ಮನೆಯವರಿಗೆ ಟಾಂಟ್ ಆಯಿತು. ನೀವು ಮೊದಲಿನ ಝಾನ್ಸಿ ಆದರೆ ಎಲ್ಲ ಸರಿ ಹೋಗುತ್ತೆ. ಮುಂದೆ ಏನು ಮಾಡ್ತೀರಾ ಅತ್ತಿಗೆ ಅಂತಾಳೆ ಸಂಗೀತ. ಸದ್ಯಕ್ಕೆ ನನ್ನ ಗಂಡನ ಜೊತೆ ನಾನಿರ್ತೀನಿ, ಆದರೆ ಅವ್ರು ಬೇರೆ ಪ್ಲ್ಯಾನ್ ಮಾಡ್ತಿದ್ದಾರಲ್ವಾ ಅಂತಾಳೆ ಸಂಗೀತ. ಮಾಡಲಿ ಬಿಡು, ನಾನು ಪ್ರೀತಿಯಿಂದ ಒಬ್ಬೊಬ್ಬರನ್ನೇ ಬುಟ್ಟಿಗೆ ಹಾಕೋತೀನಿ ಅಂತಾಳೆ ಝಾನ್ಸಿ. ಅದು ಅಷ್ಟೊಂದು ಸುಲಭನಾ ಅಂತಾಳೆ ಸಂಗೀತ. ಈಗ ನೀನಿಲ್ವಾ, ಹಾಗೆ ಎಲ್ಲರನ್ನ ಹೋಲ್ಸ್ಕೋತೀನಿ. ನನ್ನ ಗಂಡ ಹೇಳಿದ್ದಾರೆ ಪ್ರೀತಿಯಿಂದ ಏನು ಬೇಕಿದ್ರೂ ಗೆಲ್ಬೋದು ಅಂತ. ಅವರೆಲ್ಲ ಇಷ್ಟು ದಿನ ನೋಡಿರೋ ಝಾನ್ಸಿನೇ ಬೇರೆ, ಇನ್ನು ಮುಂದೆ ನೋಡೋ ಝಾನ್ಸಿನೇ ಬೇರೆ ಅಂತಾಳೆ ಝಾನ್ಸಿ. ಇದು ನಮ್ಮ ಅತ್ತಿಗೆ ಅಂದರೆ ಅಂತಾಳೆ ಸಂಗೀತ. ಅದನ್ನೆಲ್ಲ ಕೇಳಿಸ್ಕೊಂಡ ರಾಘು ಖುಷಿ ಪಡ್ತಿರ್ತಾನೆ. ಈಚೆ ರಾಯ್ ಝಾನ್ಸಿ ಪಕ್ಕದ ಮನೆಯವರಿಗೆ ಬೈದಿರೋ ಹೊಡೆದಿರೋ ವೀಡಿಯೋನ ನೋಡಿ ಸೂಪರ್ ಮೇಡಮ್ ಅಂತ ಯಜಮಾನ್ರೇ ಅಂತ ತಾತನ ಹತ್ರ ಬಂದು ಝಾನ್ಸಿ ಮೇಡಮ್ ಮಾಡಿರೋದನ್ನು ನೋಡಿದರೆ ಖುಷಿ ಆಗ್ತೀರಾ, ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ಝಾನ್ಸಿ ಮೇಡಮ್ ಇದೆ ಹವಾ ಅಂತಾನೆ. ಅಂಥದ್ದೇನೋ ಮಾಡಿದ್ಲು ಅಂತಾರೆ ತಾತ. ಒಬ್ಬ ಕುಡ್ದು ಬಂದು ಹೆಂಡ್ತಿನ ಹೊಡೆದು ಆಚೆ ಹಾಕಬೇಕು ಅಂದ್ಕೊಂಡವನಿಗೆ ನಾಲ್ಕು ಬಾರಿಸೋದಷ್ಟೇ ಅಲ್ಲ, ಚೆನ್ನಾಗಿ ಬುದ್ಧಿ ಹೇಳಿದ್ದಾರೆ ಅಂತ ನೀವೇ ನೋಡಿ ಯಜಮಾನ್ರೆ ಅಂತ ವಿಡಿಯೋನ ತೋರಿಸ್ತಾನೆ ರಾಯ್. ಅದನ್ನು ನೋಡ್ತಾ ಇಂಥ ಗಂಡಸರಿಗೆಲ್ಲ ಝಾನ್ಸಿನೇ ಸರಿ. ಏ ರಾಯ್, ಇದೆಲ್ಲ ನಮ್ಮ ಝಾನ್ಸಿ ಮಾಡಿದಾಳೆ ಅಂತ ನನಗೆ ನಂಬಿಕೆನೇ ಬರೋದಿಲ್ಲ ಅಂತಾರೆ ತಾತ. ನನಗೂ ಹಾಗೆ ಅನಿಸಿತ್ತು ಯಜಮಾನ್ರೆ ಅಂತಾನೆ ರಾಯ್. ಅವಳ ಬಗ್ಗೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ ಅಂತಾರೆ ತಾತ. ಈಚೆ ಅಜ್ಜಿ, ಯಾಕೋ ಬರ್ತಾ ಬರ್ತಾ ಈ ಮನೇಲಿ ಎಲ್ಲರೂ ಶಾಸ್ತ್ರ ಸಂಪ್ರದಾಯನ ಮರೀತಿದ್ದೀವಿ ಅಂತಾರೆ. ಏನಾಯ್ತಮ್ಮ ಅಂತಾರೆ ಗಣಪ. ಇವತ್ತು ಏನು ವಿಶೇಷ ಅಂತ ಲಲಿತಾ ನೀನು ಮರ್ತಿದ್ಯಾ ಅಂತಾರೆ ಅಜ್ಜಿ. ನೆನಪಾಗ್ತಿಲ್ಲ ಅತ್ತೆ ಅಂತಾರೆ ಲಲಿತಾ. ಇವತ್ತು ಭೀಮನ ಅಮಾವಾಸ್ಯೆ ಅನ್ನೋದನ್ನು ಮರ್ತು ಹೋಗಿದ್ದೇನೆ ನಿನಗೆ ಅಂತಾರೆ ಅಜ್ಜಿ. ಹೌದಲ್ವಾ, ನೆನಪಾಗ್ಲಿಲ್ವಾ, ಕ್ಷಮಿಸಿ ಅಂತಾಳೆ ಲಲಿತಾ. ಕ್ಷಮಿಸಿ ಅಂತ ಸುಮ್ಮನಾದರೆ ಆಗತ್ತೇನೆ, ಇವತ್ತೇನು ಮಾಡಬೇಕು ಅಂತ ಗೊತ್ತಲ್ವಾ ಅಂತಾರೆ ಅಜ್ಜಿ. ಹಾಂ, ಈಗಲೇ ಹೋಗಿ ಎಲ್ಲ ರೆಡಿ ಮಾಡ್ಕೋತೀನಿ ಅಂತ ಲಲಿತಾ ಹೋಗ್ತಾರೆ. ಭೀಮನ ಅಮಾವಾಸ್ಯೆ ಅಂದ್ರೇನು, ಅದಕ್ಕೆ ಏನು ಮಾಡ್ತಾರೆ ಅಂತ ಝಾನ್ಸಿ ಯೋಚನೆ ಮಾಡ್ತಿರ್ತಾಳೆ. ಅಮ್ಮ, ನೀನು ನೆನಪು ಮಾಡಿದ್ದು ಒಳ್ಳೇದಾಯಿತು, ಇಲ್ಲ ಅಂದಿದ್ರೆ ವರ್ಷಕ್ಕೊಂದ್ಸಲ ಹೆಂಡತಿಯಿಂದ ಪಾದೆ ಪೂಜೆ ಮಾಡಿಸ್ಕೊಳ್ಳೋದನ್ನು ಮಿಸ್ ಮಾಡ್ಕೋತಿದ್ದೆ ಅಂತಾರೆ ಗಣಪ. ಏ ಪಲ್ಲವಿ, ಏನು ಹಾಗೆ ನಿಂತಿದ್ಯಾ ನೀನು? ನಿನ್ನ ಗಂಡನ ಮನೆಗೆ ಹೋಗಿ ಗಂಡನ ಪಾದೆ ಪೂಜೆ ಮಾಡಿ ಆಶೀರ್ವಾದ ತಗೊಂಡು ಬಾ ಅಂತಾರೆ ಅಜ್ಜಿ. ಸರಿ ಅಜ್ಜಿ ಅಂತಾಳೆ ಪಲ್ಲವಿ. ಸಂಗೀತ, ನೀನು ಹೋಗಿ ವ್ರತ ಮಾಡು ಅಂತಾರೆ ಅಜ್ಜಿ. ಈ ಭೀಮನ ಅಮಾವಾಸ್ಯೆನ ಮದುವೆ ಆದವರು ಮಾತ್ರ ಯಾಕೆ ಮಾಡಬೇಕು, ಮದುವೆ ಆಗದೆ ಇದ್ದವರು ಯಾಕೆ ಮಾಡಬಾರ್ದು ಅಂತೆಲ್ಲ ಸಂಗೀತ ಅಂದಾಗ, ನನ್ನ ಮನಸ್ಸಲ್ಲಿರೋದು ಪ್ರಶ್ನೆನ ನೀನು ಕೇಳಿದೆ ಸಂಗೀತ ಅಂತ ಝಾನ್ಸಿ ಯೋಚನೆ ಮಾಡ್ತಾಳೆ. ಮದುವೆ ಆಗಿರೋ ಹೆಣ್ಣು ಗಂಡನ ಪಾದೆ ಪೂಜೆ ಮಾಡಿ ಅವನ ಆರೋಗ್ಯ ಆಯುಷ್ಯ ವೃದ್ಧಿ ಆಗಲಿ ಅಂತ ಬೇಡ್ಕೊಂಡು ಅವನ ಆಶೀರ್ವಾದ ತಗೊಂಡ್ರೆ ಅವನ ಆಯುಷ್ಯ ಜಾಸ್ತಿ ಆಗುತ್ತೆ, ಅವ್ರ ಸಂಸಾರ ಚೆನ್ನಾಗಿರುತ್ತೆ. ಇನ್ನೂ ಮದುವೆ ಆಗದೆ ಇರೋ ಹೆಣ್ಮಕ್ಳು ವ್ರತ ಮಾಡಿ ಮಣ್ಣಿನ ಬೊಂಬೆ ಇಟ್ಟು ಪೂಜೆ ಮಾಡಿ ಭೀಮನಂಥ ಗಂಡ ಸಿಗಲಿ ದೇವ್ರೆ ಅಂತ ಬೇಡ್ಕೋಬೇಕು ಅಂತಾರೆ ಗಣಪ. ಹೋ ಹೋ, ಹಾಗಾದರೆ ನಾನು ಇವತ್ತು ಈ ಪೂಜೆನ ಮಾಡ್ತೀನಿ ಅಂತ ಝಾನ್ಸಿ ಯೋಚನೆ ಮಾಡ್ತಾಳೆ. ಪಲ್ಲವಿ ಹೋಗ್ತಾ, ಅಕ್ಕ ಅಣ್ಣ, ಇವಳೇನಾದರೂ ಪೂಜೆ ಮಾಡೋಕೆ ಬಂದರೆ ಮಾಡಿಸ್ಕೋಬೇಡ. ಇದು ಬರೀ ಹೆಂಡ್ತಿರು ಗಂಡಂಗೆ ಮಾಡೋ ಪೂಜೆ. ಈ ಪೂಜೆ ಮಾಡೋಕ್ಕೂ ಅರ್ಹತೆ ಯೋಗ್ಯತೆ ಇರಬೇಕು, ಅರ್ಥ ಆಯ್ತಾ? ಇವಳು ಎಷ್ಟೇ ಸರ್ಕಸ್ ಮಾಡಿದರೂ ನೀನು ಪೂಜೆ ಮಾಡ್ಕೋಬೇಡ ಅಂತಾಳೆ ಪಲ್ಲವಿ. ಸರಿ ಪಲ್ಲವಿ, ನಾನು ಪೂಜೆ ಮಾಡಿಸ್ಕೊಳ್ಳಲ್ಲ ಅಂತಾನೆ ರಾಘು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.